ರವಿರಾಜನ ಬಾಳು ಕಣ್ಣೀರಿನ ಗೋಳು. ಈ ಶಿವಕಾಂತ್ ಗೌಡನ ಹೇಯ ಕೃತ್ಯ, ಆ ಸವಿತೆಯ ಆತ್ಮಹತ್ಯೆ. ಸಹೋದರಿಯನ್ನು ಕಳೆದುಕೊಂಡು ಹೊತ್ತನಾಗಿ ತಿರುಗುತ್ತಿದ್ದಾನೆ ಆ ರವಿ ರಾಜ. ಅದಕ್ಕಾಗಿ ಮೆರೆಯುತ್ತಿದ್ದಾನೆ ಈ ಶಿವಕಾಂತ್ ಗೌಡ ಮಹಾರಾಜ. ಅಂದು ನನ್ನ ಕೈಯಿಂದ ತಪ್ಪಿಸಿಕೊಂಡ ಹೋದ ಸವಿತೆ ಇಂದು ಈ ಶಿವಕಾಂತ್ ಗೌಡನ ಬಲೆಗೆ ಬಿದ್ದು ಬರೆದಳು ಕೊನೆಯ ಕವಿತೆ. ಮಾಡಿದಳು ಶಿವಲೋಕದ ಯಾತ್ರೆ. ಹೀಗೆ ನೂರಾರು ರೋಜ್ಗಳ ರುಚಿಯನ್ನುಂಡು ನಾ ಮಾಡುವೆ ಮಜಾ. ಸಟೆ ಲೇ ಸೆಟ್ಟಿ ಸೆಟೆ.
ಕರೆದ್ರಿ ಏನ್ರಪ್ಪ ದನ್ಯರ?
ಯಾಕಲೇ ಮಗನ, ಎರಡು ಸಾರಿ ಕುಡಿದ್ರು ಸುಮ್ಮನೆ ಇರುವಲ್ಲ, ಯಾಕೆ ಸೊಕ್ಕು ಹೆಚ್ಚಾಗಿದೆ ಏನು?
ಹಂಗ್ಯಾಂಗ ಕೈರಿ ಸೊಕ್ಕ? ಅಲ್ರಿ, ನಿಮ್ಮ ಉಪ್ಪು ತಿಂದು ಜೀವಕ್ಕೆ ಎಲ್ಲಿಂದ ಬರ್ಬೇಕ್ರಿ ಸೊಕ್ಕ? ಏನೋ ಎಡಗಟ್ಟು ವಯಸ್ಸಾಯ್ತಾ, ಅರುಮರ ಹಾಕತೈತಿ ಬಿಡ್ರಿ.
ಹಾಗಾದರೆ ವಿಕ್ರಾಂತಿಗೆ ಹೇಳಿರ್ತೇನೆ, ನಿನಗೆಷ್ಟು ಬೇಕು ಅಷ್ಟು ಹಣ ತೆಗೆದುಕೊಂಡು ಮೊದಲು ಆ ಕಿವಿಯನ್ನು ಚೆಕ್ ಮಾಡಿಸಿಕೋ.
ಅದ ಡಾಕ್ಟ್ರೇ ಕೆಲಸ ಆಗತ್ತೆ ಮಾತ್ರೆ. ಹೋಗ್ಲಿ ಬಿಡ್ರಿ, ಈಗ ಏನೋ ಆಗತ್ತೆ ಅಂದ್ರೆ ಅದೇನು ಮಾಡಕ್ ಬರ್ತೈತ್ರಿ. ಈಗೇನು ಮಾಡೋದು ಹೇಳ್ರಿ ಮುಂದೆ?
ಹಾ ಇರ್ಲಿ, ಮೊದಲು ವಿಕ್ರಾಂತಿಗೆ ಕೆಳಗಿಳಿದು ಬರಲಿಕ್ಕೆ ಹೇಳು.
ಏ ಕರಿ ಹಿಂದ್ಯಾ, ನಮ್ ಗೌಡ ಕರಿಯಾಕತ್ರ ತಲೆ ಇಳಿದು ಬಾರಲಿ.
ಯಾಕೆ ಗೌಡ್ರಿ ಕರೆದಿದ್ದು?
ಬಾ ವಿಕ್ರಾಂತ್ ಬಾ, ನಿನ್ನ ಹತ್ತಿರ ಒಂದು ಮುಖ್ಯವಾದ ವಿಷಯವಿದೆ.
ಅದೇ ವಿಷಯ ಹೇಳಿ ಗೌಡ್ರಿ. ನಿಮ್ಮ ವಿಷಯ ಅಸಾಧ್ಯವಾದರೂ ಸಾಧಿಸಿ ತೋರಿಸೋಣ ಈ ವಿಕ್ರಾಂತ್.
ನೀನು ಮಾಡು ನನಗೆ ಗೊತ್ತು ವಿಕ್ರಾಂತ್, ನೀನು ಎಂಥವನು ಅಂತ. ಸದ್ಯ ನೀನೇನು ಮಾಡಬೇಕಾಗಿಲ್ಲ, ಮಾಡಬೇಕಾಗಿರೋದೊಂದೇ ಜವಾಬ್ದಾರಿ.
ಅದ್ಯಾವ ಜವಾಬ್ದಾರಿ ಗೌಡ್ರಿ?
ಇದೇ ಜವಾಬ್ದಾರಿ.
ಬೇಡ ಗೌಡ್ರಿ, ನೀವು ಮಾಡುತ್ತಿರುವುದು
ನೀನು ಮಾಡುತ್ತಿರೋ ಜಾಬ್ಗೆ ನಾ ಕೊಡ್ತಾ ಇರೋ ಜವಾಬ್ದಾರಿ. ನೋಡು ವಿಕ್ರಾಂತ್, ಇದುವರೆಗೆ ನಾನು ವಹಿಸಿಕೊಂಡಿರುವ ಈ ಮನೆ ಹಾಗೂ ಎಲ್ಲ ಫ್ಯಾಕ್ಟರಿಗಳ ಟೆಜುರಿ ಕಿರಿಗಳನ್ನು ನಿನ್ನ ಕೈಗೆ ಒಪ್ಪಿಸುತ್ತಿರುವೆ. ಇನ್ನು ಮೇಲೆ ಈ ಕಾರ್ಯಗಳನ್ನೆಲ್ಲ ನೀನೇ ನೋಡಿಕೋ.
ಬೇಡ ಗೌಡ್ರಿ, ನಾನು ಆ ಯೋಗ್ಯತೆ ನನಗಿಲ್ಲ. ನಾನೆಷ್ಟೇ ಆದರೂ ನಿಮ್ಮ ಮನೆ ಕಾಯೋ ಕಾವಲಗಾರ ಅಷ್ಟೇ.
ತಗೋರೋ ಮಾರಾಯ, ಒಲ್ಲೆ ಆಗಂತೆ ತಗೋ.
ಬಾಯಿ ಬದಲೇ ಕತೆ. ಉಪ್ಪ ಉಂಡ ಮನೆಗೆ ಎರಡು ಬಗೆಯ ಬಾಂಡವಲ್ಲ ಈ ವಿಕ್ರಾಂತ್. ಗೌರಿಗೆ ಆಸೆ ನನಗೆ ಆಜ್ಞೆ. ಅವರು ಯಾರಾದರೂ ಅವರಿಗೆ ಎದುರಾಗಿ ನಿಂತರೆ ಅವ್ರನ್ನು ಸುಟ್ಟು ಹಾಕೋದೇ ಈ ವಿಕ್ರಾಂತನ ಪ್ರತಿಜ್ಞೆ.
ಒಲ್ಲೆ ಅಂದ್ರೆ ಬಿಡುವ ಮಾರಾಯ, ನೀನು ಹಂಗ್ಯಾಕೆ ಸಿಟ್ಟಿಗೆ ದಾಡಕ್ನ ಬರಾಕತ್ತಿ? ಏನೋ ನಮ್ಮ ಗೌಡ್ರು ಸ್ವಲ್ಪ ರೇಸ್ ಸಿಕ್ಕಂಗೈತೆ ಅಂತ ಹೇಳಿ ಮತ್ತೆ ನೀ ಹಿಂಗೆ ಸಿಟ್ಟಿಗೆ ಬರ್ತಾನೆ, ನಾ ಏನು ಮಾಡಪ್ಪ, ಬೇಡ ಅಂತ ಬಿಡ.
ಶೆಟ್ಟಿ ಹೇಳುವ ಮಾತು ನಿಜವಿದೆ ವಿಕ್ರಾಂತ್. ನಾನೇನು ನಿನ್ನ ತಲೆಯ ಮೇಲೆ ಭಾರವನ್ನು ಹೊರಿಸುತ್ತಿಲ್ಲ. ನೀನು ಮಾಡುತ್ತಿರುವ ಜವಾಬ್ದಾರಿ ಕೆಲಸದ ಜೊತೆಗೆ ಇದನ್ನು ನಿಭಾಯಿಸಿಕೊಂಡು ಹೋಗು ಎಂದು ನನ್ನ ಮಗನ ಸರಿಸಮನಾಗಿ ಹೇಳಿದೆ ಅಷ್ಟೇ.
ಆಯ್ತು ಗೌಡ್ರಿ, ನಿಮ್ಮ ಮನಸ್ಸು ನೋಸಲು ನನಗೂ ಇಷ್ಟವಿಲ್ಲ. ನೀವು ಹೇಳಿದಂತೆ ಕೇಳೋದೇ ಈ ವಿಕ್ರಾಂತನ ಪ್ರತಿಜ್ಞೆ.
Very good Vikrant, very good. ತೆಗೆದುಕೋ.
ಹಾ ಗೌಡ್ರಿ, ನನಗೆ ನಿಮ್ಮ ಆಶೀರ್ವಾದ ಇದ್ದರೆ ನನಗಷ್ಟೇ ಸಾಕು. ಇಡೀ ಭೂಮಂಡಲವನ್ನೇ ತಿರುಗಿಸಬಲ್ಲ ಈ ವಿಕ್ರಾಂತ್. ಹಾ ಗೌಡ್ರಿ, ನಾನು ಬರ್ತೇನೆ, ತುಂಬಾ ಕೆಲಸವಿದೆ.
ಆಯ್ತು ನಡೆ.
ಹಾವು ಎಟ್ಟೆ ಹಂಚಿದರು ಸಹ ಸಾಲು ಹದ್ದು ಹಾರಾಡಲೇಬೇಕು. ಹಾವು ಗುದ್ದ ಸೇರಿದರೆ ಹದ್ದು ಗುದ್ದ ಸೇರಿಸಲೇಬೇಕು.
ಯಾಕ್ರಿ ಶಿವ? ಆಯ್ತು ನಡೆ. ರವಿರಾಜ ಹಾಗೂ ಶಶಾಂಕನ ಬಾಳು ಕಣ್ಣೀರಿನ ಗೋಳು. ಇನ್ನು ಮೇಲೆ ಯಾವನಿದ್ದಾನೆ ನನ್ನೆದುರು ನಿಲ್ಲುವ ಗಂಡು?
ಜಂಬ ಕೊಚ್ಚಿಕೊಳ್ಳಬೇಡಲೋ ಬಂಡ, ನಿನಗಾಗಿ ಕಾದಿರುವ ಗಂಡದೆಯ ಗೋಂಡು.
ಹಾ, ಇದೇನಿದು? ಇದುವರೆಗೆ ನನ್ನೆದುರು ನಿಲ್ಲುವ ಗಂಡು ಯಾವ ಇರಲಿಲ್ಲ ಆ ಪುಂಡ ರವಿರಾಜನನ್ನು ಬಿಟ್ಟು. ಆದರೆ ಇಂದು ಯಾವತ್ತು ಇದ್ಯಾವುದು ಕರಿ ನಾಯಿ ಬಗಳುತ್ತಿದೆಯಲ್ಲ.
ಇದು ಬಗಳುವ ನಾಯಿ ಅಲ್ಲೇ ಗೌಡ. ಅನ್ಯಾಯ ಎಂಬ ಅಟ್ಟಾಸದ ಮೇಲೆ ದುಷ್ಟತನದಿಂದ ಕೂತು ಬೇಕು ಬೆಳೆಯುತ್ತಿರುವ ಇಂಥ ಕೆಟ್ಟ ನಾಯಿಗೆ ಕಚ್ಚುವ ನಾಯಿ.
ಗಿರಿಗಗನಗಳೇ ಈ ಶಿವಕಾಂತ್ ಗೌಡನ ದರ್ಪಕ್ಕೆ ಕಡ ಕಾಣದೆ ನಡುಗುತ್ತಿರುವಾಗ ನಿನ್ನಂಥ ಕ್ಷೀಣಕ ಮರಿಗಳು ನನ್ನನ್ನೇನು ಮಾಡುವುದಕ್ಕಾಗುವುದಿಲ್ಲ. ಆದರಲೇ ನನ್ನ ಕೋಟೆಗೆ ಎದೆ ನುಗ್ಗಿ ಎದೆ ಹಿಗ್ಗಿಸಿ ಮಾತನಾಡುವ ಕರಿಹುಸುಳು ನೀನ್ಯಾರು?
ಸಿಪಾಯಿ, ಸಿಡಿದೆದ್ದ ಸಿಪಾಯಿ.
ಸಿಪಾಯ? ಓಹೋ, ರವಿರಾಜನ ತಮ್ಮ. ನೋಡು, ನಿನಗೇಕೆ ಬೇಕು ಈ ಸರ್ಪದ ಸಹವಾಸ? ಹೀಗೆ ನನ್ನ ಜೊತೆ ವಾದ ಮಾಡಿ ನಿಮ್ಮಣ್ಣನಾದ ಹೊಚ್ಚ.
ಅದಕ್ಕಾಗಿ ಹೆಚ್ಚುತ್ತಲೇ ಬಂದಿರುಲೇ ಲುಚ್ಚ. ಲೇ ಗೌಡ, ಅನ್ಯಾಯವಾಗಿ ನನ್ನ ತಂಗಿಯನ್ನು ನನ್ನಿಂದ ದೂರ ಮಾಡಿ ನಿನ್ನ ಭೂಗರ್ಭದಲ್ಲಿ ಅವಿತು ಕುಳಿತರು, ನಿನ್ನ ಹೆತ್ತ ತಾಯಿ ಗರ್ಭದಲ್ಲಿ ಅವಿತು ಕುಳಿತರು, ನಿನ್ನ ಹೊರ ತೆಗೆದು ನಿನ್ನ ರುಂಡು ಚಂಡಾಡಿ ನಿನ್ನ ರಕ್ತದಿಂದ ನನ್ನ ತಂಗಿಯ ಗದ್ದಿಗೆಗೆ ಮಾಡಿಸಿ ಬಿಡುವೆ ರಕ್ತಾಭಿಷೇಕ.
ಕನಸು ಕಾಣುತ್ತಿರುವೇನು ಮೂಡ? ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ನಿನಗೇಕೆ ಬೇಕು ಈ ಸರ್ಪದ ಸಹವಾಸ?
ಸುಮ್ಮನೆ ಹೋಗಲ್ಲ ಬಂದಿಲ್ಲ ಗೌಡ, ನಿನ್ನ ರಕ್ತದೋಕಲೆ ಆಡಲು ಬಂದಿರುವೆ ಈ ರಣಜಿತ್ತ ಹೆಗ್ಗುರಿ.
ಹೆಗ್ಗುರಿ ಹಾದಿಯಲ್ಲಿ ಮುನ್ನುಗ್ಗಿದರೆ ಮುಗ್ಗುರಿಸಿ ಬಿಡುವ ಮಗನ ಎಚ್ಚರ.
ನನಗೆ ಲೇ ಗೌಡ, ಸಿದ್ಧನಾಗೋ ಶಿವನ ಸಾನ್ನಿಧ್ಯವಾಗೋದಕ್ಕೆ ನೆನೆಸ್ಕೋ ಮಗನ ನಿನ್ನ ಹೆತ್ತವರನ್ನು.
Hands up mister Rajani, hands up. ಈಗ ಏನ್ ಹೇಳ್ತೇನೆ ಬಡಬಿಕಾರಿ, ಎಲ್ಲಿ ಹೋಯಿತು ನಿನ್ನ ಪೌರುಷ? ಏ, ಒಳ್ಳೆ ಮಾತಿನಿಂದ ನಿನ್ನ ಕೈಯಲ್ಲಿ ಹಿಡಿದಿರೋ ಆಯುಧನ ಕೆಳಗೆ ಬಿಸಾಕು. ಇಲ್ಲದಿದ್ದರೆ ನನ್ನ ರಿವಾಲ್ವರ್ನಿಂದ ಸೋಟ್ಟು ಬಿಡುವ ನಿನ್ನ ಕೆಟ್ಟ ದೇಹವನ್ನು.
ಎಲ್ಲಿ ಹೋಯಿತು ನಿನ್ನ ಪೌರುಷ? ಈಗೇಕೆ ನಿಂತಿರುವೆ ಬೆದರಿದ ಚಿಗರಿಯಂತೆ? ಅಡಗಿ ಹೋಯಿತೇನೋ ನಿನ್ನ ಶೌರ್ಯ?
ಬೆದರಿದ ಚಿಗುರಿಯಂತೆ ಬೆದರಿಸಿದರೆ ಕುದುರೆಯಂತೆ ನಿಲ್ಲುವ ಚದುರ ನಾನಲ್ಲಲೇ ಗೌಡ. ನರ ಸತ್ತ ನಾಮರ್ದನಂತೆ ಗಂಡನಾಗಿ ರಂಡ ಗಂಡನಾಗಿ ಹೆಂಡೆ ಕುಡಿದು ಹೆಂಡಿ ತಿನ್ನುವ ಹೇಳಿ ಗೌಡ ನೀನು.
ಇವನನ್ನು ಮಾತು ಬೆಳೆಸಲು ಬಿಟ್ಟರೆ ನಮ್ಮ ಮರ್ಯಾದೆನೆಲ್ಲ ಗಾಳಿಗೆ ತೂರಿ ಬಿಡ್ತಾನೆ ಸೋಳ ಮಗ.
ನಾನು ಅಲ್ಲಲೇ ಸೂಳೆ ಮಗ. ನಿನ್ನ ಹೆತ್ತ ತಾಯಿಗೆ ಸಮಾನವಾಗಿರುವ ಈ ಕತ್ತಲ ದೇವತೆಯನ್ನು ಲಂಚದ ಆಸೆಗಾಗಿ ಮಂಚದ ಮೇಲೆ ಮಲಗಿಸಿ ಯಾವ ಚಾರಕ್ಕೆ ಹಚ್ಚುವ ನೀನು ಸೂಳೆ ಮಗ.
ಬಾಯಿ ಮುಚ್ಚ ಬದ್ಮಾಶ್. ಬಾಯಿಗೆ ಬಂದಂತೆ ಬಹಿಷ್ಕಾರ ಹಾಕಿದ್ರೆ ಸುಟ್ಟು ಬಿಡುವ ಮಗನೇ, ಯಾಚರ.
ನನಗೆ ಎಚ್ಚರ ಹೇಳುವ ಲುಚ್ಚ. ಬಾಯಿ ಮಾತಿನಿಂದ ಬಗಳಿದರೆ ಬಡಾಯಿಸುವ ಬಂಡಕೋರನಲ್ಲ ಈ ರಣಜಿತ್. ಮಿಸ್ಟರ್ ಸೂರ್ಯಕಾಂತ್, ಇನ್ನು ಮುಂದೆ ನಡೆಯಲಿ ನಮ್ಮಿಬ್ಬರ ನಡುವೆ ಆ ಕದನ. ಆಗ ತಿಳಿಯುವುದು ಯಾರು ಸೂಳೆ ಮಗ, ಯಾರು ಗರ್ತೆ ಮಗ ಎಂಬುದು.
ಗೌಡ್ರೆ, ನೀವು ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ಕ್ಷಣ ಕಾಲದಲ್ಲಿ ಕೊಲ್ಲುವೆ ಪುಣ್ಯನು.
ಸಮಾಧಾನ ಸೂರ್ಯಕಾಂತ, ಸಮಾಧಾನ. ರೋಷದ ಆವೇಶ ನಿಮಿಷ ಮಾತ್ರ. ಪ್ರಾಣದಾನ ಮಾಡಿಬಿಡು, ಬದುಕಿಕೊಳ್ಳಲಿ ಎಲ್ಲಾದರೂ ಹೋಗಿ.
ನನಗೆ ಪ್ರಾಣದಾನ ಮಾಡಲು ನೀನ್ಯಾವಲೇ ಗೌಡ? ನಿನ್ನ ಕೊನೆಯ ಹಂತ ಇಂದು ತಪ್ಪಿತ್ತು. ಇನ್ನು ಮುಂದೆ ನಡೆಯಲಿ ನಮ್ಮಿಬ್ಬರ ನಡುವೆ ಮಹಾ ಕದನ. ಕದನ ಹಂತದಲ್ಲಿ ನಡೆಯಲಿ ನಮ್ಮಿಬ್ಬರ ನಡುವೆ ಮಹಾ ಕದನ.
ಹೆಗ್ಗುರಿಯ ಹಾದಿಯಲ್ಲಿ ಮುನ್ನುಗ್ಗಿದರೆ ಮುಗ್ಗುರಿಸಿ ಬಿಡುವೆ ಮಗನ ಎತ್ತರ.
ಯಾಚರದಿಂದ ನಡೆಯುವ ಹುಚ್ಚನ ತಮ್ಮ, ಇಲ್ಲದಿದ್ದರೆ ನಿನಗೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಅಪಾಯ ಹೇಡಿಗಳ ರಣರುದ್ರ ರಣ ವೈರಿಗಳ ಮದ್ದುಗುಂಡಿಗೆ ಅಂಜದ ಈ ಸಿಪಾಯಿಗೆ ಅಪಾಯ. ಲೇ ಬಾಂಡಕೋರನೆ, ಮಿಸ್ಟರ್ ಸೂರ್ಯಕಾಂತ್, ನೀನು ಹಿಡಿದಿರುವ ಈ ರಿವಾಲ್ವರ್ ಸಮಾಜ ಸೇವೆಗೆ ಹೊರತು ನಿನ್ನಂತ ಕುಲಗೇಡಿ ಕುಕ್ಕರ್ಮಿಗಳನ್ನು ಕೊಲ್ಲುವುದಕ್ಕಲ್ಲ. ನಾನು ಹಿಡಿದಿರುವ ಈ ರಿವಾಲ್ವರ್ 100 ಕೋಟಿ ಭಾರತೀಯ ರಕ್ಷಣೆಗೆ ಹೊರತು ನಿನ್ನಂತ ಕುಲಗೇಡಿ ಕುಕ್ಕರ್ಮಿಗಳನ್ನು ಕೊಲ್ಲುವುದಕ್ಕಲ್ಲ. This is my challenge. Good bye.
ಹೋಗು ಮಗನೇ ಹೋಗು, ನಿನ್ನಂತ ಕ್ಷೂಲಕ ಮರಿಗೆ ಹೆದರುವ ಹೇಡಿಯಲ್ಲ ಈ ಶಿವಕಾಂತ್ ಗೌಡ. ಸೂರ್ಯಕಾಂತ್, ಈ ಕುಣ್ಣಿಗೆ ನಾವು ಒಂದು ಉಪಾಯವನ್ನೇ ಹುಡುಕಬೇಕು.
ಸಂಚು ಮಾಡಿ ಹೊಂಚು ಹಾಕಬೇಕು ಗೌಡ್ರೆ. ನಾವು ಉಪಾಯ ಹುಡುಕಿದರೆ ಅಪಾಯ ಎಡೆ ಆಗಬಾರ್ದು. ಅವಸರ ಮಾಡಿದರೆ ಅಪಾಯ ತಪ್ಪಿದ್ದಲ್ಲ. ಕೇರ್ಫುಲ್ ಆಗಿ ವಿಚಾರ ಮಾಡ್ಬೇಕು.
ನೀನು ಹೇಳುವ ಮಾತು ಸತ್ಯವಿದೆ ಸೂರ್ಯಕಾಂತ್. ಈ ಚಿಗುರೆಲೆಯನ್ನು ಚಿಗುರುವುದಕ್ಕಿಂತ ಮುಂಚೆಯೇ ಚೂಟಿ ಒಗೆಯಬೇಕು.
ಅದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ ಗೌಡ್ರೆ. ಆ ಬಡ ಶಶಾಂಕನ ಬಾಳು ನುಚ್ಚು ನೂರಾಗಬೇಕಾದ್ರೆ ಮೊಳಕೆ ಎಳೆದ ಪ್ರಾಯದ ಹೊತ್ತಿನಲ್ಲಿ ಕಾಲಿಡುತ್ತಿರುವ ಅವನ ತಂಗಿ ಶೀಲ ಚಿತ್ರ ಚಿತ್ರವಾಗಬೇಕು. ಆಗ ಬಡ ಶಶಾಂಕನ ಬಾಳ ಕಣ್ಣೀರಿನ ಕಡಲಾಗುವುದು. ಆ ಕಣ್ಣೀರಿನ ಕಡಲ್ ನೌಕೆ ಶಶಾಂಕನಾದರೆ ಅದಕ್ಕೆ ನಾಯಕ ಸಿಪಾಯಿ ಆಗಲೇಬೇಕು.
Very good Suryakant, very good. ಒಳ್ಳೆಯ ಉಪಾಯವನ್ನೇ ಹುಡುಕಿದ್ದೀಯ. ಮತ್ತೇಕೆ ತಡ? ಈಗಲೇ ನಡೆಯಲೇ ಆ ಕಾರ್ಯ.
ಆ ಬಡ ಶಶಾಂಕನ ಬಾಳಿಗೆ ಬೆಂಕಿ. ನಿಮ್ಮ ಇರ್ಬೋದು ಈಗಿನವ
ಮೊದಲ ಮೆರೆದಾಡಿ ಬಿಟ್ಟೈತೆ ಕರಿ ಹಾವ.
ಇಲ್ಲಿ ನನ್ನ ತಂಗಿ,
ಅಲ್ಲಿ ಯಾರಿಲ್ಲಣ್ಣ, ತಂಗಿಯ ನೆನಪಾಯ್ತೇನಣ್ಣ?
ಏ ಸರಿ, ನನಗ್ಯಾರು ತಮ್ಮಂದಿರಿಲ್ಲ.
ನನಗೆ ಒಬ್ಬಳೇ ಒಬ್ಬಳ ತಂಗಿ ಇದ್ದಾಳೆ.
ಏಯ್, ಮೊನ್ನೆ ನನ್ನ ತಂಗಿಯನ್ನು ಮಣ್ಣಲ್ಲಿ ಮುಚ್ಚಿದವು ನೀನೇ. ಹೌದು, ನೀನೇ ನನ್ನ ತಂಗಿಯನ್ನು ಮಣ್ಣಲ್ಲಿ. ಯಾಕೋ ಯಾಕೋ ನನ್ನ ತಂಗಿಯನ್ನು ಮಣ್ಣಲ್ಲಿ ಮುಚ್ಚಿದ? ಯಾಕೋ?
ಲೇ, ಅವನಿನ್ ತಮ್ಮ ಕಣ. ರಂಜಿತ್, ರವಿರಾಜ ತುಂಬಾ ನೊಂದು ಬಿಟ್ಟಿದ್ದಾನಪ್ಪ.
ನೋಡಿದೀಯಾ ಶಶಾಂಕ್, ನನ್ನ ಅಣ್ಣ ಮಾಡುತ್ತಿರುವ ರೀತಿಯನ್ನು?
ರಂಜಿತ್, ನೀನೇನು ಭಯ ಪಡಬೇಡ. ರವಿರಾಜ ಸವಿತಾ ಮೇಲಿಟ್ಟಿರೋ ಪ್ರೀತಿಗೆ ಅವನು ಮರುಕಳಿಸಿದೆ ಅಷ್ಟೇ. ಅವನು ಮೊದಲಿನಂತೆ ಹಾಗೆ ಆಗುತ್ತಾನೆ.
ಅದು ಆ ಭಾರತ ಮಾತೆಗೆ ಗೊತ್ತು ಶಶಾಂಕ್. ನನ್ನ ಅಣ್ಣ ಮೊದಲಿನಂತೆ ಗುಣವಾದರೆ ಎಷ್ಟೇ ಸಾಕು. ಶಶಾಂಕ, ನಾನು ಬರುವಾಗ ಅಣ್ಣನಿಗೆ ಹೊಸ ಬಟ್ಟೆ ತಂದಿರದೆ ಹಾಕೊಳ್ಳುತ್ತಾನೇ ಇಲ್ಲ.
ರಂಜಿತ್, ಅವನಿಗೆ ಹೊಸ ಬಟ್ಟೆ ನಾನು ಹಾಕ್ತೇನೆ. ರವಿರಾಜ್, ಹೊಸ ಬಟ್ಟೆ ಹಾಕೊಂಡು ಜಾತ್ರೆ ಹೋಗೋಣ ಬಾರಪ್ಪ.
ಏ ಭಾರತ ಮಾತೆ, ಕಣ್ತೆರೆದು ನೋಡು ಈ ಬಡವ ಶಶಾಂಕನ ಬಾಳು. ಎಲ್ಲಿ ನೋಡಿದಲ್ಲಿ ಬಡತನದ ಹೆಣ್ಣಿನ ಶೀಲಹರಣ, ಅನ್ಯಾಯ, ಮೋಸ, ವಂಚನೆ ಸುರಿಮಳೆನೇ ಆಗಿ. ಭ್ರಷ್ಟ ರಾಜಕಾರಿಗಳ ಭ್ರಷ್ಟ ಬಂಡವಾಳ ಇವೆಲ್ಲ ನೋಡಿದರೆ ನನ್ನ ಕಣ್ಣುಗಳೇ ಕುಕ್ಕು ಅಂತ ಆಗುತ್ತಿವೆ. ಏ ಭಾರತ ಮಾತೆ, ಈ ಅನ್ಯಾಯದ ವಿರುದ್ಧ ಎದ್ದೇಳುವುದೇ ಈ ಸಿಪಾಯಿಯ ಮಾತ್ರ. ಈ ಸಿಪಾಯಿ ಕೊನೆಯ ಪುಟ ಮುಗಿದ್ರೊಳಗೆ ಅನ್ಯಾಯದ ವಿರುದ್ಧ ಎದ್ದು ಬಿಡುವೆ ಈ ಸಿಪಾಯಿಯ ಕೊನೆಯ ಉಸು.
ರಂಜಿತ್, ಈಗ ನೋಡಪ್ಪ ನಿನ್ನ ಅಣ್ಣನ ಮುಖದಲ್ಲಿರುವ ಕಳೆಯನ್ನು.
ಈಗ ನನ್ನ ಅಣ್ಣ ಮನ್ಮಥನಂತೆ ಕಾಣುತ್ತಿದ್ದಾನೆ. ಅಣ್ಣ, ನಿನಗೆ ಇದು ಇಷ್ಟ ಅಲ್ಲವಾ ಬಟ್ಟೆ?
ಹೌದು, ನನಗಿದೇ ಹಂಗೆ ಇಷ್ಟ, ನನಗಿದೇ ಇಷ್ಟ, ಇಷ್ಟ ಇಷ್ಟ ಇಷ್ಟ, ನನಗೆ ಇಷ್ಟ ಇಲ್ಲ.
ಅಣ್ಣ, ನೋಡಿದೆಯಾ ಶಶಾಂಕ, ನನ್ನ ಅಣ್ಣ ಮಾಡುತ್ತಿರುವ ಸ್ಥಿತಿಯನ್ನು?
ನೋಡಿದೆ ರಂಜಿತ್, ನೋಡಿದೆ. ಈ ಹುಚ್ಚಿನ ರೀತಿ, ಈ ಹುಚ್ಚು ಜನರಿಗೆ ನೀತಿಯ ಪಾಠವಾಗಲಿ, ನೀತಿಯ ಪಾಠವಾಗಲಿ. ರಂಜಿತ್, ನಾನು ಕಟ್ಟಿಗೆ ಮಾಡುವುದೇ ಅಪ್ಪ, ಬರ್ತೇನೆ.
ಆಯ್ತು, ಹೋಗಿ ಬಾ ಶಶಾಂಕ್. ಈ ಭಾರತ ಮಾತೆಯಲ್ಲಿ ಕಣ್ಮಣಿಯ ಕಂದನ ಬಯಕೆ, ಈ ಬಡವ ಶಶಾಂಕನ ಬಾಳಲ್ಲಿ ಹೊಸ ಬೆಳಕು ಉದಯಿಸಲಿ.